ಭಾರತೀಯ ಜನತಾ ಪಾರ್ಟಿಯಲ್ಲಿ ಮುಖಂಡರುಗಳು ಜಾಸ್ತಿ ಇದ್ದಾರೆ. ಮುಖಂಡರುಗಳು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವೈಮನಸ್ಸುಗಳಿದು ಸರ್ವೇ ಸಾಮಾನ್ಯ. ಆದರೆ ಇವತ್ತು BY Vijayendra ಅವರನ್ನು ರಾಜ್ಯಾಧ್ಯಕ್ಷರನ್ನು ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ಪಕ್ಷದ ವರಿಷ್ಠರು, ನಮ್ಮ ನಡ್ಡಾಜಿಯವರು ಇರ್ಬೋದು, ಅಮಿತ್ ಶಾಜಿ ಇರ್ಬೋದು, ನರೇಂದ್ರ ಮೋದಿಜಿಯವರು ಇರ್ಬೋದು, ಅದೇ ರೀತಿಯಲ್ಲಿ ಸಂತೋಷ್ ಜಿಯವರು ಇರ್ಬೋದು, ಇವರೆಲ್ಲ ಸೇರಿ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದ್ದಾರೆ. ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರದ್ದು ಏನೇ ಭಿನ್ನಾಭಿಪ್ರಾಯಗಳಿದ್ರೂ ವರಿಷ್ಠರಿಗೆ ತಿಳಿಸೋಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ಮೀಡಿಯಾ ಮುಂದೆ ಹೋಗಿ ಅದು ಇದು ಮಾತಾಡಿದರೆ ಅವರು ಕಿರ್ತಕ್ಕಂಥ ರೆಸ್ಪೆಕ್ಟ್ ಏನಿದೆ ಆ ರೆಸ್ಪೆಕ್ಟನ್ನು ಅವರೇ ಕಡಿಮೆ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಹಿರಿಯರಾದಂಥ ಯತ್ನಾಳ್ ಅವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಜನ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಗಮನಿಸ್ತಾ ಇದ್ದಾರೆ ಯಾರ್ಯಾರು ಏನೇನು ಮಾಡ್ತಾಯಿದ್ದಾರೆ ಏನು ಎತ್ತ ಅಂತ. ನಾವು ಮೈಕ್ ಮುಂದೆ ಹೋಗಿ ಏನೋ ವಿರುದ್ಧವಾಗಿ ಮಾತಾಡಿಬಿಟ್ರೆ ನಾವು ಸೀನಿಯರ್ ಲೀಡ್ರು ಇನ್ನೂ ಸೀನಿಯರ್ ಲೀಡ್ರ್ ಹಾಕೋತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದರೆ ಆ ಥರ ಏನಾದ್ರು ತಿಳ್ಕೊಂಡಿದ್ರೆ ಅವರು ಅದು ದೊಡ್ಡ ತಪ್ಪು. ಅವರು ಹಿರಿಯರು, ಅವ್ರು ಏನೇ ಇದ್ರೇನು ವರಿಷ್ಠರ ಹತ್ರ ಮಾತಾಡಬೇಕೆ ವಿನಃ ಸಿಕ್ಕಿ ಸಿಕ್ಕಿ ಜಾಗದಲ್ಲೆಲ್ಲ ಮೀಡಿಯಾದಲ್ಲಿ ಮಾತಾಡೋಂಥದ್ದು ಅವ್ರಿಗೊಂಥರ ಇತ್ತೀಚಿನ ದಿನಗಳಲ್ಲಿ ಚಟ ಆಗ್ಬಿಟ್ಟಿದೆ ಅನಿಸುತ್ತೆ. ಪಕ್ಷದಲ್ಲಿ ಯಾರನ್ನೇ ಅಧ್ಯಕ್ಷರು ಮಾಡಿದ್ರು ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡೋಂಥ ಕೆಲಸಗಳನ್ನು ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು BY Vijayendra ಅವರು ಪಕ್ಷದ ಅಧ್ಯಕ್ಷರಿದ್ದಾರೆ. ಇವಾಗ ಪಕ್ಷದ ವಿದ್ಯಮಾನಗಳಲ್ಲಿ ಇವತ್ತು ಮಂಡಲದ ಅಧ್ಯಕ್ಷರುಗಳನ್ನು ಮತ್ತು ಜಿಲ್ಲಾ ಅಧ್ಯಕ್ಷರುಗಳನ್ನು ಮತ್ತು ರಾಜ್ಯ ಅಧ್ಯಕ್ಷರುಗಳನ್ನು ಯಾರನ್ನು ಇಡಬೇಕು, ಯಾರನ್ನು ಮುಂದುವರಿಸಬೇಕು ಅಂತೇಳಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ಮತ್ತೆ ಯಾರನ್ನ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅದುವರೆಗೂ ನಾವು ಕಾಯಬೇಕು. ಆ ಕಾಯ್ದೆ ಈಗಿರ್ತಕ್ಕಂಥ ಅಧ್ಯಕ್ಷರ ಬಗ್ಗೆ ಮಾತಾಡೋಂಥದ್ದು ಸರಿಯಲ್ಲ ಅಂತೇಳಿ ನಾನು ಈ ಮೂಲಕ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ಅಂತ ಏನು ಮಾಡಿದ್ದಾರೆ ಅವರು, ಆ ಕಾಂಗ್ರೆಸ್ ಸಮಾವೇಶಕ್ಕೆ ಹಣ ಖರ್ಚು ಮಾಡಿರ್ತಕ್ಕಂಥದ್ದು ಸರ್ಕಾರದ ಹಣ. ಅದು ಗಾಂಧೀಜಿಯವರ ಹೆಸರಿಟ್ಕೊಂಡು ಅವರು ನಕಲಿ ಗಾಂಧಿಗಳು ಬಂದು ಒರಿಜಿನಲ್ ಗಾಂಧಿಯವರದು ಕಾರ್ಯಕ್ರಮ ಮಾಡೋದಕ್ಕೆ ಬಂದಿದ್ದಾರೆ. ಇವತ್ತು ಜನ ನೋಡ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರದಲ್ಲಿ ತುಂಬ ತುಳುಕಿರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಇವತ್ತು ಅದನ್ನು ಮರೆಮಾಚೋದಕ್ಕೋಸ್ಕರ ಅಂಬೇಡ್ಕರ್ ಹೆಸರು ಹೇಳೋಂಥದ್ದು, ಗಾಂಧೀಜಿಯವರ ಹೆಸರು ಹೇಳ್ಕೊಂಡು ಅವ್ರದ್ದೊಂದು ಕಾರ್ಯಕ್ರಮ ಮಾಡೋಂಥದ್ದು, ಇದನ್ನೆಲ್ಲ ಮಾಡಿ ಇವತ್ತು ಜನರು ನಮ್ಮನ್ನು ನಾವೇನೇ ಭ್ರಷ್ಟಾಚಾರ ಮಾಡಿದ್ರೂ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ್ದಿರ್ಬೋದು, ಮೂಡ ಹಗರಣ ಇರ್ಬೋದು, SCP TSP ಇದರಲ್ಲಿ 25,000 ಕೋಟಿ ಹಣವನ್ನು SC ST ಜನಾಂಗಕ್ಕೆ ಮೋಸ ಮಾಡಿ ಇವತ್ತು ನಕಲಿ ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಇದನ್ನೆಲ್ಲ ಏನಾಗಿದೆ ಜನ ನೋಡಿ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬಾರ್ದು ಅಂತ ತೀರ್ಮಾನ ಮಾಡಿರೋದ್ರಿಂದ ಇವತ್ತು ನಾನು ಮುಂದನ್ಸ್ಕೊಬೇಕು, ನಾನು ರಾಜ್ಯಾಧ್ಯಕ್ಷನಾಗಿ ಮುಂದುವರಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ DK Shivakumar ಅವರು ಸಿದ್ದರಾಮಯ್ಯನಲ್ಲಿ ಬಣದಲ್ಲಿದ್ದಂಥವ್ರನ್ನ ರಾತ್ರೋರಾತ್ರಿ ಹೋಗಿ ಬದಲಾಯಿಸೋಂಥದ್ದು, ಹಣ ಕೊಟ್ಟು ಇನ್ನೊಂದು ಏನೋ ಮಾಡಿ ಬದಲಾಯಿಸ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ನಾವು ನೋಡ್ತಾ ಇದ್ದೀರಿ, ಜನನೂ ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಒಂದು ಫ್ಯೂಚರ್ ಇಲ್ಲ. ಇವತ್ತೇನು ಚುನಾವಣೆ ನಡೆದಂಥ ರಾಜ್ಯಗಳಲ್ಲಿ ಎಲ್ಲ ಕಡೆ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಗೆದ್ದು ಇವತ್ತು ಎಲ್ಲ ರಾಜ್ಯಗಳಲ್ಲೂ ಏನು ಇವತ್ತು NDA BJP ಸರ್ಕಾರ ಇದೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಆಯ್ತದೆ ಶೀಘ್ರದಲ್ಲೇ. ಇವತ್ತು ನಡೀತಾ ಇರ್ತಕ್ಕಂಥ ಮುಸುಕಿನ ಗುದ್ದಾಟ ನೋಡಿದರೆ ಕಾಂಗ್ರೆಸ್ಸಲ್ಲಿ ಮನೆ ಒಂದು 30 ಬಾಕ್ಲಾಗ್ಬಿಟ್ಟಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬರು ದುಬೈಗೆ ಹೋಗ್ತೀರಿ ಟೂರ್ ಅಂತಾರೆ, ಇನ್ನೊಬ್ಬರೆಲ್ಲೋ ನಾವು ಇದಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ, ಇನ್ನೊಬ್ಬರೆಲ್ಲೋ ನಾವು ಅಮೆರಿಕಕ್ಕೆ ಹೋಗ್ತೀರಿ ಅಂತ ಹೇಳ್ತಾರೆ. ಈ ಥರ ಎಲ್ಲ ಹೇಳ್ಕೊಂಡು ಇವ್ರು ಏನು ಮಾಡ್ತಾಯಿದ್ದಾರೆ, ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ಇವತ್ತು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳು ಎಲ್ಲೂ ನಡೀತಾ ಇಲ್ಲ.